Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 4/10/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸರ್ವಶ್ರೇಷ್ಠರಾಗುವುದಕ್ಕೋಸ್ಕರ ಸ್ವಯಂ ಭಗವಂತ ತಂದೆ ನಿಮಗೆ ಶ್ರೇಷ್ಠ ಮತವನ್ನು ನೀಡುತ್ತಿದ್ದಾರೆ. ಆ ಮತದ ಮೂಲಕ ನೀವು ನರಕದ ನಿವಾಸಿಗಳಿಂದ ಸ್ವರ್ಗದ ನಿವಾಸಿಗಳಾಗಿ ಬಿಡುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ದೇವತೆ ಆಗುವಂತಹ ಮಕ್ಕಳು ವಿಶೇಷವಾಗಿ ಯಾವ ಮಾತಿನ ಕಡೆ ಗಮನವನ್ನು ಕೊಡಬೇಕು? ಉತ್ತರ: ಎಂದು ಯಾವ ಮಾತಿನಲ್ಲೂ ಮುನಿಸಿಕೊಳ್ಳಬಾರದು. ನಮ್ಮ ಚೆಹರೆಯನ್ನು ಶವದಂತೆ ಮಾಡಿಕೊಳ್ಳಬಾರದು. ಯಾರಿಗೂ ದುಃಖವನ್ನು ಕೊಡಬಾರದು. ದೇವತೆಗಳಾಗಬೇಕು ಎಂದು ಬಯಸಿದರೆ ಬಾಯಿಂದ ಸದಾ ಹೂವಿನ ಸಮಾನ ಶಬ್ದಗಳೇ ಬರಬೇಕು. ಒಂದು ವೇಳೆ ಮುಳ್ಳಿನಂತಹ ಶಬ್ದ ನಮ್ಮ ಬಾಯಿಂದ ಬಂದರೆ ಅಥವಾ ಕಲ್ಲಿನಂತಹ ಮಾತು ನಮ್ಮ ಬಾಯಿಂದ ಬಂದರೆ ಕಲ್ಲಾಗಿ ಇರುವಂತಹ ನಾವು ಕಲ್ಲಾಗಿಯೇ ಉಳಿದುಕೊಳ್ಳುತ್ತೇವೆ. ಬಹಳ ಒಳ್ಳೆಯ ಗುಣಗಳನ್ನು ನಾವೀಗ ಧಾರಣೆ ಮಾಡಿಕೊಳ್ಳಬೇಕು. ಈಗಲೇ ನಾವು ಸರ್ವ ಗುಣಗಳಿಂದ ಸಂಪನ್ನರಾಗಬೇಕು. ಶಿಕ್ಷೆಯನ್ನು ಅನುಭವ ಮಾಡಿದರೆ ಪುನಃ ನಮಗೆ ಒಳ್ಳೆಯ ಪದವಿ ಸಿಗಲು ಸಾಧ್ಯ ಇಲ್ಲ. Omshanti. ಹೊಸ ವಿಶ್ವ ಅಥವಾ ಹೊಸ ಜಗತ್ತಿಗೆ ಮಾಲೀಕರಾಗುವಂತಹ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಬೇಹದ್ದಿನ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು. ನಾವು ಬೇಹದ್ದಿನ ಆಸ್ತಿಗೆ ಯೋಗ್ಯರಾಗಿರಲಿಲ್ಲ. ನಾವೆಲ್ಲರೂ ಹೇಳುತ್ತಿದ್ದೆವು, ಹೇ ಪ್ರಭು, ನಾನು ಯೋಗ್ಯ ಅಲ್ಲ, ನನ್ನನ್ನು ಯೋಗ್ಯನನ್ನಾಗಿ ಮಾಡಿ ಎಂದು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವಂತೂ ಮನುಷ್ಯರಾಗಿದ್ದೀರಾ. ಈ ದೇವತೆಗಳೂ ಕೂಡ ಮನುಷ್ಯರೇ ಆಗಿದ್ದಾರೆ. ಆದರೆ ದೇವತೆಗಳಲ್ಲಿ ದೈವಿ ಗುಣ ಇದೆ. ಈ ದೇವತೆಗಳಿಗೆ ಸತ್ಯ ಸತ್ಯ ಮನುಷ್ಯರು ಎಂದು ಕರೆಯಲಾಗುತ್ತದೆ. ಮನುಷ್ಯರಲ್ಲಿ ಅಸುರಿ ಗುಣ ಇರುತ್ತದೆ. ಅಸುರಿ ಗುಣ ಇರುವ ಕಾರಣ ಮನುಷ್ಯರ ನಡತೆ ಪ್ರಾಣಿಗಳ ಸಮಾನ ಆಗಿದೆ. ಮನುಷ್ಯರಲ್ಲಿ ದೈವಿ ಗುಣ ಇಲ್ಲ. ಆದ್ದರಿಂದ ಮನುಷ್ಯರಿಗೆ ಅಸುರಿ ಗುಣವುಳ್ಳವರು ಎಂದು ಕರೆಯಲಾಗುತ್ತದೆ. ಈಗ ಪುನಃ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಶ್ರೇಷ್ಠ ದೇವತೆಯನ್ನಾಗಿ ಮಾಡುತ್ತಾರೆ. ಸತ್ಯದ ಜಗತ್ತಿನಲ್ಲಿ ಇರುವಂತಹ ಸತ್ಯ ಸತ್ಯ ಮನುಷ್ಯರು ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಇವರಿಗೆ ಪುನಃ ದೇವತೆ ಎಂದು ಕರೆಯಲಾಗುತ್ತದೆ. ಇವರಲ್ಲಿ ದೈವಿ ಗುಣ ಇದೆ. ಬಲೆ ಗಾಯನ ಕೂಡ ಇದೆ, ಹೇ ಪತಿತ ಪಾವನ ಬನ್ನಿ ಎಂದು. ಆದರೆ ಪಾವನ ರಾಜರು ಎಲ್ಲಿ ಇರುತ್ತಾರೆ? ಪಾವನ ರಾಜರು ಹೇಗೆ ಇರುತ್ತಾರೆ? ಪುನಃ ಪಾವನ ರಾಜರು ಹೇಗೆ ಪತಿತ ರಾಜರಾಗುತ್ತಾರೆ ಅನ್ನುವ ರಹಸ್ಯ ಯಾರಿಗೂ ಗೊತ್ತಿಲ್ಲ. ಅದು ಭಕ್ತಿ ಮಾರ್ಗ ಆಗಿದೆ. ಜ್ಞಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ಸತ್ಯಯುಗದಲ್ಲಿ ದೇವತೆಗಳೂ ಕೂಡ ಕರ್ಮವನ್ನು ಮಾಡುತ್ತಾರೆ. ಆದರೆ ದೇವತೆಗಳು ಪತಿತ ಕರ್ಮವನ್ನು ಮಾಡುವುದಿಲ್ಲ. ದೇವತೆಗಳಲ್ಲಿ ದೈವಿ ಗುಣ ಇದೆ. ಚೀಚಿ ಪತಿತ ಕಾರ್ಯವನ್ನು ಮಾಡದೇ ಇರುವಂತವರು ಸ್ವರ್ಗದ ನಿವಾಸಿಗಳಾಗಿರುತ್ತಾರೆ. ನರಕದ ನಿವಾಸಿಗಳ ಮೂಲಕ ಮಾಯೆ ಚೀಚಿ ಕೆಲಸವನ್ನು ಮಾಡಿಸುತ್ತದೆ. ಈಗ ಭಗವಂತ ತಂದೆ ಕುಳಿತು ಶ್ರೇಷ್ಠ ಕರ್ಮವನ್ನು ಮಾಡಿಸುತ್ತಾರೆ ಮತ್ತು ಶ್ರೇಷ್ಠ ಮತವನ್ನು ನೀಡುತ್ತಾರೆ. ಅಂದ ಮೇಲೆ ನೀವೀಗ ಇಂತಹ ಚೀಚಿ ಕಾರ್ಯವನ್ನು ಮಾಡಬೇಡಿ. ಸರ್ವಶ್ರೇಷ್ಠರಾಗುವುದಕ್ಕೋಸ್ಕರ ಸರ್ವಶ್ರೇಷ್ಠ ಮತವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ದೇವತೆಗಳು ಶ್ರೇಷ್ಠರಾಗಿದ್ದಾರೆ. ದೇವತೆಗಳು ಹೊಸ ಜಗತ್ತಾದಂತಹ ಸ್ವರ್ಗದಲ್ಲಿ ಇರುತ್ತಾರೆ. ಮಕ್ಕಳಾದ ನಿಮ್ಮಲ್ಲೂ ಕೂಡ ಈ ಎಲ್ಲಾ ಜ್ಞಾನದ ಮಾತನ್ನು ನಂಬರ್ ವಾರಾಗಿ ಅರ್ಥ ಮಾಡಿಕೊಳ್ಳುತ್ತೀರಾ. ಆದ್ದರಿಂದ 8 ಮಣಿಗಳ ಮಾಲೆ ಅಥವಾ 108 ಮಣಿಗಳ ಮಾಲೆ ಅಥವಾ 16,108 ಮಣಿಗಳ ಮಾಲೆ ಎಂದು ಕರೆಯಲಾಗುತ್ತದೆ. ಈ ರೀತಿ ಅಂತರ ಏಕೆ ಆಯಿತು? ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ಅದರಲ್ಲಿ ಕೇವಲ 16,000 ಜನ ಮಾತ್ರ ಹೇಗೆ ಮಾಲೆಯ ಮಣಿಯಾದರು? 16,000 ಜನ ಅಂದರೆ ಕೋಟ್ಯಾಂತರ ಜನರಿಗೆ ಹೋಲಿಕೆ ಮಾಡಿದಾಗ 0.25% ಕೂಡ ಅಲ್ಲ. ಈ ಕಲಿಯುಗದಲ್ಲಿ ಇಷ್ಟೆಲ್ಲಾ ಮನುಷ್ಯರು ಇದ್ದರೂ ಕೂಡ ಏಕೆ ಕೇವಲ 16,000 ಜನ ಮಾತ್ರ ಮಾಲೆಯ ಮಣಿಯಾಗುತ್ತಾರೆ? ಅಂದರೆ 0.25%ನಷ್ಟು ಜನ ಕೂಡ ಸ್ವರ್ಗದ ದೇವತೆ ಆಗುವುದಿಲ್ಲ. ಈಗ ತಂದೆ ಮಕ್ಕಳನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಪ್ರತಿದಿನ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳೇ, ಈಗ ನೀವು ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬೇಡಿ. ಈಗ ನಿಮಗೆ ಎಂತಹ ತಂದೆ ಸಿಕ್ಕಿದ್ದಾರೆ, ಇಂತಹ ಶ್ರೇಷ್ಠ ತಂದೆ ಈಗ ನಿಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ಈಗ ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ನಾವೀಗ ಆ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಅಂದ ಮೇಲೆ ಈ ರೀತಿ ಸ್ವರ್ಗಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಯೋಗ್ಯರಾಗಲು ಸರ್ವ ಗುಣಗಳಿಂದ ಸಂಪನ್ನ ಆಗಬೇಕು. ಈ ಲಕ್ಷ್ಮೀನಾರಾಯಣರು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದರು. ಈ ಲಕ್ಷ್ಮೀನಾರಾಯಣರ ಯೋಗ್ಯತೆಯ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ನಂತರ 84 ಜನ್ಮವನ್ನು ಪಡೆದುಕೊಂಡು ನೀವು ಅಯೋಗ್ಯರಾಗಿ ಬಿಡುತ್ತೀರಾ. ಸತ್ಯಯುಗದಲ್ಲಿ ಒಂದು ಜನ್ಮದ ನಂತರ ಸ್ವಲ್ಪ ಕೆಳಗಡೆ ಇಳಿದರೂ ಕೂಡ ಸ್ವಲ್ಪ ಕಲೆ ಕಡಿಮೆ ಆಯಿತು ತಾನೆ. ಈ ರೀತಿ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ನಾಟಕ ಹೇನಿನಂತೆ ಚಲಿಸುತ್ತಿರುತ್ತದೆ. ನೀವು ಕೂಡ ನಿಧಾನ ನಿಧಾನವಾಗಿ ಕೆಳಗಡೆ ಇಳಿಯುತ್ತೀರಾ. ಅಂದ ಮೇಲೆ 1250 ವರ್ಷದಲ್ಲಿ 2 ಕಲೆ ಕಡಿಮೆ ಆಗುತ್ತದೆ. ನಂತರ ರಾವಣ ರಾಜ್ಯದಲ್ಲಿ ಬೇಗ ಬೇಗ ಕಲೆಗಳು ಕಡಿಮೆ ಆಗುತ್ತದೆ.
ಮಕ್ಕಳಿಗೆ ಗ್ರಹಣ ಹಿಡಿದುಕೊಳ್ಳುತ್ತದೆ. ಹೇಗೆ ಸೂರ್ಯ ಮತ್ತು ಚಂದ್ರರಿಗೆ ಗ್ರಹಣ ಹಿಡಿದುಕೊಳ್ಳುತ್ತದೆ, ಚಂದ್ರ ಮತ್ತು ನಕ್ಷತ್ರಗಳಿಗೆ ಎಂದೂ ಈ ರೀತಿ ಗ್ರಹಣ ಹಿಡಿಯುವುದಿಲ್ಲ. ಈಗ ಎಲ್ಲರಿಗೂ ಸಂಪೂರ್ಣ ಗ್ರಹಣ ಹಿಡಿದು ಬಿಟ್ಟಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿದರೆ ಈ ನೆನಪಿನ ಮೂಲಕ ಗ್ರಹಣ ಸಮಾಪ್ತಿಯಾಗುತ್ತದೆ. ನೀವೀಗ ಯಾವುದೇ ಪಾಪದ ಕಾರ್ಯವನ್ನು ಮಾಡಬೇಡಿ. ದೇಹಾಭಿಮಾನಕ್ಕೆ ವಶ ಆಗುವುದೇ ನಂಬರ್ 1 ಪಾಪ ಆಗಿದೆ. ಇದು ಬಹಳ ಕಠೋರವಾದ ಪಾಪ ಆಗಿದೆ. ಮಕ್ಕಳಾದ ನೀವು ಈ ಒಂದು ಜನ್ಮದಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಈ ಒಂದು ಜನ್ಮದಲ್ಲಿ ಮಕ್ಕಳಾದ ನಿಮಗೋಸ್ಕರ ಇಲ್ಲಿ ಜ್ಞಾನದ ಶಿಕ್ಷಣ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಈಗ ಈ ಜಗತ್ತು ಪರಿವರ್ತನೆ ಆಗಲೇಬೇಕು. ಪುನಃ ಇಂತಹ ಜ್ಞಾನದ ಶಿಕ್ಷಣ ಎಂದೂ ಎಲ್ಲೂ ನಿಮಗೆ ಪ್ರಾಪ್ತಿಯಾಗುವುದಿಲ್ಲ. ವಕೀಲರಾಗುವಂತಹ ಶಿಕ್ಷಣವನ್ನು ನೀವು ಅನೇಕ ಜನ್ಮದಿಂದ ಕಲಿಯುತ್ತಾ ಬಂದಿದ್ದೀರಾ. ಶಾಲೆ ಮುಂತಾದದ್ದು ಸದಾಕಾಲಕ್ಕೂ ಇದೆ. ಈ ಜ್ಞಾನ ಒಮ್ಮೆ ಮಾತ್ರ ನಮಗೆ ಸಿಗುತ್ತದೆ ಅಷ್ಟೇ. ಜ್ಞಾನದ ಸಾಗರ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಮ್ಮ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನವನ್ನು ನಮಗೆ ನೀಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ, ಆತ್ಮರಾದ ನೀವು ಪಾತ್ರಧಾರಿಗಳಾಗಿದ್ದೀರಾ. ಆತ್ಮರಾದ ನೀವು ನಿಮ್ಮ ಮನೆಯಿಂದ ಈ ಸೃಷ್ಟಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಆ ಮನೆಗೆ ಮುಕ್ತಿಧಾಮ ಎಂದು ಕರೆಯಲಾಗುತ್ತದೆ. ಸ್ವರ್ಗ ಜೀವನ್ ಮುಕ್ತಿಧಾಮ ಆಗಿದೆ. ಈ ಕಲಿಯುಗ ಜೀವನದ ಬಂಧನದ ಜಗತ್ತಾಗಿದೆ. ಈ ಶಬ್ದವನ್ನು ಯಥಾರ್ಥವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇದು ಯಥಾರ್ಥವಾಗಿ ನೆನಪು ಮಾಡುವಂತಹ ಶಬ್ದ ಆಗಿದೆ. ಎಂದು ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಮೋಕ್ಷ ಸಿಗಬೇಕು ಎಂದು ಮನುಷ್ಯರು ಹೇಳುತ್ತಾರೆ. ಅಂದರೆ ಈ ಜನನ ಮರಣದ ಚಕ್ರದಿಂದ ಮುಕ್ತ ಆಗಬೇಕು, ಆವಾಗಮನದ ಚಕ್ರದಿಂದ ಮುಕ್ತ ಆಗಬೇಕು ಎಂದು ಜನ ಹೇಳುತ್ತಾರೆ. ಆದರೆ ಪಾತ್ರದಿಂದ ಯಾರೂ ಮುಕ್ತ ಆಗಲು ಸಾಧ್ಯ ಇಲ್ಲ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಪ್ರಪಂಚದ ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಸತ್ಯಯುಗದಲ್ಲಿ ಪುನಃ ಅದೇ ದೇವತೆಗಳೇ ಬರುತ್ತಾರೆ. ಅರ್ಧ ಕಲ್ಪದ ನಂತರ ಇಸ್ಲಾಮಿಗಳು, ಬೌದ್ಧಿಗಳು ಮುಂತಾದ ಎಲ್ಲಾ ಧರ್ಮದ ಆತ್ಮರೂ ಬರುತ್ತಾರೆ. ಈ ಮಾನವ ವಂಶವೃಕ್ಷ ನಿರ್ಮಾಣ ಆಗುತ್ತದೆ. ಈ ವೃಕ್ಷದ ಬೀಜ ಮೇಲಿದೆ, ಅಂದರೆ ಈ ವೃಕ್ಷದ ಬೀಜ ಆದಂತಹ ಪರಮಾತ್ಮ ತಂದೆ ಮೇಲಿದ್ದಾರೆ. ಮನುಷ್ಯ ಸೃಷ್ಟಿಗೆ ಬೀಜ ರೂಪ ಪರಮಾತ್ಮ ತಂದೆ ಆಗಿದ್ದಾರೆ. ಮನುಷ್ಯರ ಸೃಷ್ಟಿಯಂತೂ ಸದಾ ಇದ್ದೇ ಇರುತ್ತದೆ. ಆದರೆ ಸತ್ಯಯುಗದಲ್ಲಿ ಈ ಸೃಷ್ಟಿ ಬಹಳ ಸಣ್ಣದಾಗಿರುತ್ತದೆ. ನಂತರ ನಿಧಾನ ನಿಧಾನವಾಗಿ ಬಹಳಷ್ಟು ವೃದ್ಧಿಯಾಗುತ್ತದೆ. ಒಳ್ಳೆಯದು.
ನಂತರ ಪುನಃ ಈ ಸೃಷ್ಟಿ ಹೇಗೆ ಸಣ್ಣದಾಗುತ್ತದೆ? ಪರಮಾತ್ಮ ತಂದೆ ಬಂದು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಎಷ್ಟೊಂದು ಕಡಿಮೆ ಜನ ಪಾವನರಾಗುತ್ತಾರೆ. ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅರ್ಧ ಕಲ್ಪದವರೆಗೂ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಅರ್ಧ ಕಲ್ಪದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆ. ಎಲ್ಲರಿಗಿಂತ ಜಾಸ್ತಿ ದೇವತಾ ಸಂಪ್ರದಾಯದ ಆತ್ಮರು ಈ ಸೃಷ್ಟಿಯಲ್ಲಿ ಇರಬೇಕು. ದೇವತಾ ಸಂಪ್ರದಾಯದ ಆತ್ಮರ ಸಂಖ್ಯೆ ಈಗ ಬಹಳಷ್ಟು ಜಾಸ್ತಿ ಇರಬೇಕು. ಏಕೆಂದರೆ ಮೊಟ್ಟ ಮೊದಲು ದೇವತಾ ಸಂಪ್ರದಾಯದವರೇ ಈ ಸೃಷ್ಟಿಗೆ ಬರುತ್ತಾರೆ. ಆದರೆ ದೇವತಾ ಧರ್ಮದವರು ಅನ್ಯ ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆಯನ್ನು ಮರೆತು ಬಿಟ್ಟಿದ್ದಾರೆ. ಇದು ನಂಬರ್ 1 ಮರೆಯುವಂತಹ ಆಟ ಆಗಿದೆ. ಎಲ್ಲವನ್ನೂ ಮರೆತಿರುವ ಕಾರಣ ಕಂಗಾಲಾಗಿ ಬಿಟ್ಟಿದ್ದಾರೆ. ತಂದೆಯನ್ನು ಮರೆತಿರುವ ಕಾರಣ ಕಂಗಾಲಾಗಿ ಬಿಡುತ್ತಾರೆ. ಮರೆಯುತ್ತಾ ಮರೆಯುತ್ತಾ ತಂದೆಯನ್ನು ಸಂಪೂರ್ಣ ಮರೆತು ಬಿಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಮೊದಲು ಒಬ್ಬ ತಂದೆಯ ಪೂಜೆಯನ್ನು ಮಾಡುತ್ತಾರೆ. ಏಕೆಂದರೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನಂತರ ಪುನಃ ನೀವು ಅನ್ಯರ ಭಕ್ತಿಯನ್ನು ಏಕೆ ಮಾಡಬೇಕು? ಈ ಲಕ್ಷ್ಮೀ ನಾರಾಯಣರನ್ನು ಈ ರೀತಿ ದೇವತೆಯನ್ನಾಗಿ ಮಾಡಿರುವಂತವರು ಶಿವತಂದೆ ಆಗಿದ್ದಾರೆ. ಶ್ರೀಕೃಷ್ಣನನ್ನು ಶ್ರೀಕೃಷ್ಣನನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಹೇಗಿರಬಹುದು? ಶ್ರೀಕೃಷ್ಣ ಅಂತೂ ನಮ್ಮನ್ನು ದೇವತೆಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಹೇಗೆ ರಾಜಯೋಗವನ್ನು ಕಲಿಸಲು ಸಾಧ್ಯ? ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದಾರೆ. ಅಂದ ಮೇಲೆ ಜನ ಎಷ್ಟೊಂದು ತಪ್ಪನ್ನು ಮಾಡಿದ್ದಾರೆ. ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಕುಳಿತುಕೊಳ್ಳುವುದಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಯಾವುದಾದರೂ ಆಸ್ತಿಯ ಜಗಳ ಇದ್ದರೆ, ಯಾವುದೇ ಪ್ರಕಾರದ ಆಸ್ತಿ ಮುಂತಾದದ್ದರ ಜಗಳ ಇದ್ದರೆ ಆ ಜಗಳವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಜಗಳವನ್ನು ಮಾಡುತ್ತಾ ಮಾಡುತ್ತಾ ಪ್ರಾಣವೇ ಹೊರಟು ಹೋಗುತ್ತದೆ. ನೀವು ಆಸ್ತಿಗೋಸ್ಕರ ಜಗಳವನ್ನು ಮಾಡುತ್ತಿದ್ದರೆ ಆ ಜಗಳವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಜಗಳವನ್ನು ಮಾಡುತ್ತಾ ಮಾಡುತ್ತಾ ಆತ್ಮ ಶರೀರದಿಂದ ಹೊರಗಡೆ ಹೊರಟು ಹೋಗಿಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆ ಸರ್ವಸ್ವವನ್ನೂ ತ್ಯಾಗ ಮಾಡಿದರು. ಈ ಬ್ರಹ್ಮ ತಂದೆ ತಮ್ಮ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಯಾವುದಾದರೂ ಪ್ರಕಾರದ ಜಗಳವನ್ನು ಮಾಡಿದರೇನು? ಬ್ರಹ್ಮ ತಂದೆ ವ್ಯಾಪಾರವನ್ನು ಬಿಡುವಾಗ ಯಾವುದೇ ಪ್ರಕಾರದ ಜಗಳವನ್ನು ಮಾಡಲಿಲ್ಲ. ಬ್ರಹ್ಮ ತಂದೆಗೆ ಅವರ ಪಾರ್ಟ್ನರ್ ಕಡಿಮೆ ಸಂಪತ್ತನ್ನು ಕೊಟ್ಟರು. ಬ್ರಹ್ಮ ತಂದೆ ಆಗ ತಿಳಿದುಕೊಂಡರು, ಕಡಿಮೆ ಸಂಪತ್ತು ಸಿಕ್ಕರೆ ಏನಾಯಿತು, ಇದರ ಬದಲು ನನಗೆ ಎಷ್ಟು ದೊಡ್ಡ ರಾಜ್ಯಭಾಗ್ಯ ಸಿಕ್ಕಿದೆ ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡಿದರು.
ಬ್ರಹ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನನಗೆ ವಿನಾಶದ ಸಾಕ್ಷಾತ್ಕಾರ ಆಯಿತು ಮತ್ತು ಸತ್ಯುಗದ ರಾಜಧಾನಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ನನಗೆ ಬಹಳಷ್ಟು ಖುಷಿಯಾಯಿತು. ಈಗ ನನಗೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ ಅಂದ ಮೇಲೆ ಈ ವ್ಯಾಪಾರ, ಈ ಸಂಪತ್ತೆಲ್ಲ ವಿಶ್ವದ ರಾಜ್ಯಭಾಗ್ಯದ ಮುಂದೆ ಏನೂ ದೊಡ್ಡದಲ್ಲ. ಯಾರು ಈ ರೀತಿ ಹಸಿವಿನಿಂದ ಸಾಯಲು ಸಾಧ್ಯ ಇಲ್ಲ. ಹಣ ಇಲ್ಲದೆ ಇರುವಂತವರೂ ಕೂಡ ಹೊಟ್ಟೆಯನ್ನು ತುಂಬಿಕೊಳ್ಳುತ್ತಾರೆ. ಮಮ್ಮ ಬಾಬಾರವರ ಬಳಿ ಬರುವಾಗ ಏನನ್ನು ತೆಗೆದುಕೊಂಡು ಬಂದಿದ್ದರು? ಮಮ್ಮಾರವರನ್ನು ಈಗ ಎಲ್ಲರೂ ಎಷ್ಟೊಂದು ನೆನಪು ಮಾಡುತ್ತಾರೆ. ಮಮ್ಮ ಬಾಬಾರವರ ಬಳಿ ಬರುವಾಗ ಏನನ್ನೂ ತೆಗೆದುಕೊಂಡು ಬಂದಿರಲಿಲ್ಲ. ಆದರೆ ಈಗ ಎಲ್ಲರೂ ಮಮ್ಮಾರವರನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮಮ್ಮಾರವರನ್ನು ನೆನಪು ಮಾಡುತ್ತೀರಾ. ಮಮ್ಮಾರವರನ್ನು ನೆನಪು ಮಾಡುವುದು ಸರಿಯಾದ ಮಾತಾಗಿದೆ. ಆದರೆ ಈಗ ನೀವು ಮಮ್ಮಾರವರ ಹೆಸರು ರೂಪವನ್ನು ನೆನಪು ಮಾಡಬಾರದು. ಈಗ ನಾವು ಕೂಡ ಮಮ್ಮಾರವರ ಸಮಾನ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಮಮ್ಮಾರವರಂತೆ ನಾವೀಗ ಬಹಳ ಒಳ್ಳೆಯವರಾಗಿ ಸಿಂಹಾಸನಕ್ಕೆ ಯೋಗ್ಯರಾಗಬೇಕು. ಕೇವಲ ಮಮ್ಮಾರವರ ಮಹಿಮೆಯನ್ನು ಮಾಡುವುದರಿಂದ ನಾವು ಸಿಂಹಾಸನಕ್ಕೆ ಯೋಗ್ಯರಾಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನೀವು ಸದಾ ನೆನಪಿನ ಯಾತ್ರೆಯಲ್ಲೇ ಸ್ಥಿತ ಆಗಿರಬೇಕು. ಮಮ್ಮಾರವರ ಸಮಾನ ನೀವೀಗ ಜ್ಞಾನವನ್ನು ತಿಳಿಸಬೇಕು. ಯಾವಾಗ ನೀವು ಮಮ್ಮಾರವರ ಸಮಾನ ಮಹಿಮೆಗೆ ಯೋಗ್ಯರಾಗಿ ತೋರಿಸುತ್ತೀರೋ ಆಗ ಮಮ್ಮಾರವರ ಮಹಿಮೆಯ ಸಾಕ್ಷಿಯನ್ನು ನೀವು ತೋರಿಸಿದಂತೆ. ಕೇವಲ ಮಮ್ಮ ಮಮ್ಮ ಎಂದು ಹೇಳಿದರೆ ಹೊಟ್ಟೆ ತುಂಬುವುದಿಲ್ಲ. ಕೇವಲ ಮಮ್ಮ ಮಮ್ಮ ಎಂದು ಬಾಯಿಂದ ಹೇಳುತ್ತಿದ್ದರೆ ನಿಮ್ಮ ಹೊಟ್ಟೆ ಇನ್ನೂ ಜಾಸ್ತಿ ಬೆನ್ನಿಗೆ ಅಂಟಿಕೊಳ್ಳುತ್ತದೆ. ಶಿವ ತಂದೆಯನ್ನು ನೀವು ನೆನಪು ಮಾಡಿದರೆ ನಿಮ್ಮ ಹೊಟ್ಟೆ ತುಂಬುತ್ತದೆ. ಈ ಬ್ರಹ್ಮ ತಂದೆಯನ್ನು ನೆನಪು ಮಾಡುವುದರಿಂದ ಕೂಡ ನಿಮ್ಮ ಹೊಟ್ಟೆ ತುಂಬುವುದಿಲ್ಲ. ನೀವೀಗ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು. ಆ ಒಬ್ಬ ಶಿವತಂದೆಗೆ ಬಲಿಹಾರಿ ಆಗಬೇಕು. ಸೇವೆಯನ್ನು ಮಾಡುವಂತಹ ಯುಕ್ತಿಯನ್ನು ರಚನೆ ಮಾಡಬೇಕು. ಸದಾ ನಿಮ್ಮ ಬಾಯಿಂದ ಹೂವಿನ ಸಮಾನ ಶಬ್ದವೇ ಬರಬೇಕು. ಒಂದು ವೇಳೆ ಮುಳ್ಳಿನ ಸಮಾನ ಶಬ್ದ ಬಾಯಿಂದ ಬಂದರೆ, ಕಲ್ಲಿನ ಸಮಾನ ಶಬ್ದ ಬಾಯಿಂದ ಬಂದರೆ ಕಲ್ಲಾಗಿ ಇರುವಂತಹ ನೀವು ಕಲ್ಲಾಗೆ ಉಳಿದುಕೊಳ್ಳುತ್ತೀರಾ. ನೀವೀಗ ಬಹಳ ಒಳ್ಳೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ಇಲ್ಲೇ ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಬೇಕು. ನೀವು ಶಿಕ್ಷೆಯನ್ನು ಅನುಭವ ಮಾಡಿದರೆ ನಂತರ ನಿಮಗೆ ಒಳ್ಳೆಯ ಪದವಿ ಸಿಗುವುದಿಲ್ಲ. ಈಗ ಇಲ್ಲಿಗೆ ಮಕ್ಕಳಾದ ನೀವು ಬರುತ್ತೀರಾ. ತಂದೆಯ ಆದೇಶದಂತೆ ಮಕ್ಕಳಾದ ನೀವು ಮಧುಬನಕ್ಕೆ ಬರುತ್ತೀರಾ. ತಂದೆಯ ಮೂಲಕ ಡೈರೆಕ್ಟ್ ಆಗಿ ಮುರುಳಿಯನ್ನು ಕೇಳುವುದಕ್ಕೋಸ್ಕರ ಮಧುಬನಕ್ಕೆ ಬರುತ್ತೀರಾ. ಮಧುಬನದಲ್ಲಿ ಪರಮಾತ್ಮ ತಂದೆ ಬಹಳಷ್ಟು ತಾಜಾ ರೂಪದಲ್ಲಿ ನಶೆಯನ್ನು ಏರಿಸುತ್ತಾರೆ.
ಮಧುಬನದಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಾಜಾ ನಶೆಯನ್ನು ಏರಿಸುತ್ತಾರೆ. ಅಂದರೆ ಫ್ರೆಶ್ ಆದ ನಶೆ ಮಧುಬನದಲ್ಲಿ ತಂದೆಯ ಮೂಲಕ ಮಕ್ಕಳಿಗೆ ಏರುತ್ತದೆ. ಸೆಂಟರ್ನಲ್ಲೂ ಕೂಡ ಮುರುಳಿಯನ್ನು ಕೇಳಿದಾಗ ನಶೆ ಏರುತ್ತದೆ. ನಂತರ ವಾಪಸ್ ಮನೆಗೆ ಹೋಗಿ ಸಂಬಂಧಿ ಮುಂತಾದವರ ಮುಖವನ್ನು ನೋಡಿದ ತಕ್ಷಣ ಆ ಜ್ಞಾನದ ನಶೆ ಸಮಾಪ್ತಿಯಾಗಿ ಬಿಡುತ್ತದೆ. ಮಧುಬನದಲ್ಲಿ ನಿಮಗೆ ಗೊತ್ತಿರುತ್ತದೆ, ನಾವು ಪರಮಾತ್ಮ ತಂದೆಯ ಪರಿವಾರದಲ್ಲಿ ಕುಳಿತಿದ್ದೇವೆ. ಇನ್ನು ಲೌಕಿಕ ಜಗತ್ತಿನಲ್ಲಿ ಅಸುರಿ ಪರಿವಾರ ಇದೆ. ಆ ಅಸುರಿ ಪರಿವಾರದ ಮಧ್ಯದಲ್ಲಿ ಎಷ್ಟೊಂದು ಜಗಳ ನಡೆಯುತ್ತಿರುತ್ತದೆ. ನೀವು ಲೌಕಿಕ ಜಗತ್ತಿಗೆ ಹೋದ ತಕ್ಷಣ ಕೊಳಕಿನಲ್ಲಿ ಹೋಗಿ ಬಿದ್ದು ಬಿಡುತ್ತೀರಾ. ಲೌಕಿಕ ಜಗತ್ತಿಗೆ ಹೋದ ತಕ್ಷಣ ಕೊಳಕಿನಲ್ಲಿ ಸೇರಿಕೊಂಡು ಬಿಡುತ್ತೀರಾ. ಇಲ್ಲಿ ನೀವು ತಂದೆಯನ್ನು ಮರೆಯಬಾರದು. ಮಧುಬನದಲ್ಲಿ ಎಂದೂ ತಂದೆಯನ್ನು ಮರೆಯಬಾರದು. ಜಗತ್ತಿನವರಿಗೆ ಸತ್ಯವಾದ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಯಾರಿಗೂ ಸತ್ಯವಾದ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಪವಿತ್ರತೆ, ಸುಖ, ಶಾಂತಿ, ಸಂಪತ್ತನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಆಯುಷ್ಮಾನ್ ಭವ, ಪುತ್ರವಾನ್ ಭವ ಎಂದು ಎಂದೂ ಆಶೀರ್ವಾದವನ್ನು ಮಾಡುವುದಿಲ್ಲ. ಕೇವಲ ಆಶೀರ್ವಾದದ ಮೂಲಕ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಮನುಷ್ಯರು ಮರೆತು ಬಿಟ್ಟಿದ್ದಾರೆ. ಸನ್ಯಾಸಿ ಮುಂತಾದವರು ಆಶೀರ್ವಾದವನ್ನು ನೀಡಲು ಸಾಧ್ಯ ಇಲ್ಲ. ಇಂದು ಅವರು ಆಶೀರ್ವಾದವನ್ನು ನೀಡುತ್ತಾರೆ, ನಾಳೆ ಸ್ವಯಂ ಸತ್ತು ಹೋಗುತ್ತಾರೆ. ಪೋಪ್ ಅವರನ್ನು ನೋಡಿ, ಎಷ್ಟೊಂದು ಜನ ಪೋಪರು ಇದ್ದು ಹೋಗಿದ್ದಾರೆ. ಗುರುಗಳ ಗದ್ದಿಗೆ ಕೂಡ ಇರುತ್ತದೆ. ಬಾಲ್ಯದಲ್ಲೇ ಗುರು ಸತ್ತು ಹೋದರೆ ನಂತರ ಇನ್ನೊಬ್ಬರನ್ನು ಕರೆದುಕೊಂಡು ಬಂದು ಗುರುವನ್ನಾಗಿ ಮಾಡುತ್ತಾರೆ. ಸಣ್ಣ ಶಿಷ್ಯನನ್ನು ನಂತರ ಗುರುವನ್ನಾಗಿ ಮಾಡಿಬಿಡುತ್ತಾರೆ. ಇಲ್ಲಿ ಬಾಪ್ತಾದ ಇಬ್ಬರೂ ಕೂಡ ನೀಡುವಂತವರಾಗಿದ್ದಾರೆ. ಬಾಪ್ದಾದಾ ನಮಗೆ ಕೊಡುವಂತಹ ತಂದೆ ಆಗಿದ್ದಾರೆ. ಅಂದ ಮೇಲೆ ತಂದೆ ನಮ್ಮ ಮೂಲಕ ಪಡೆದುಕೊಂಡು ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ನಿರಾಕಾರ ಪರಮಾತ್ಮ ತಂದೆ ಈ ಬ್ರಹ್ಮನ ಸಾಕಾರ ತನುವಿನಲ್ಲಿ ಬರುತ್ತಾರೆ. ಇದೆಲ್ಲ ಎಷ್ಟೊಂದು ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಾನು ಶಿವತಂದೆಗೆ ಇಷ್ಟೊಂದು ಹಣವನ್ನು ಕೊಡುತ್ತಿದ್ದೇನೆ, ಶಿವತಂದೆಗೆ ಸೇವೆಯನ್ನು ಕೊಡುತ್ತಿದ್ದೇನೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಇಲ್ಲ, ಶಿವತಂದೆಯ ಮೂಲಕ ನಾವು ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಅಂದ ಮೇಲೆ ತಂದೆಗೆ ನಾವು ಏನನ್ನೂ ಕೊಡುವುದಿಲ್ಲ. ಪರಮಾತ್ಮ ತಂದೆ ನಮಗೆ ಲೆಕ್ಕ ಇಲ್ಲದಷ್ಟು ಪ್ರಾಪ್ತಿಯನ್ನು ನೀಡುತ್ತಾರೆ. ಅಂದರೆ ತಂದೆ ನಮಗೆ ಅಪಾರ ಪ್ರಾಪ್ತಿಯನ್ನು ನೀಡುತ್ತಾರೆ. ಶಿವತಂದೆ ಸ್ವಯಂ ದಾತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ನಾವು ಏನನ್ನು ನೀಡಲು ಸಾಧ್ಯ? ನಾನು ಪರಮಾತ್ಮ ತಂದೆಗೆ ಇಷ್ಟು ಹಣವನ್ನು ಕೊಟ್ಟೆ, ನಾನು ತಂದೆಗೆ ಇಂತಹ ವಸ್ತುವನ್ನು ಕೊಟ್ಟೆ ಎಂದು ತಿಳಿದುಕೊಂಡರೆ ಪುನಃ ದೇಹಾಭಿಮಾನ ಬರುತ್ತದೆ. ನಾವು ಶಿವತಂದೆಯ ಮೂಲಕ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಶಿವತಂದೆಯ ಬಳಿ ಇಷ್ಟೆಲ್ಲಾ ಜಾಸ್ತಿ ಜನ ಮಕ್ಕಳಿದ್ದಾರೆ.
ಆ ಮಕ್ಕಳು ಮಧುಬನಕ್ಕೆ ಬರುತ್ತಾರೆ ಅಂದ ಮೇಲೆ ಮಧುಬನದಲ್ಲಿ ಮಕ್ಕಳು ಉಳಿದುಕೊಳ್ಳುವುದಕ್ಕೋಸ್ಕರ ವ್ಯವಸ್ಥೆಯಂತೂ ಬೇಕು ತಾನೆ. ಈಗ ನೀವು ನಿಮಗೋಸ್ಕರ ಎಲ್ಲವನ್ನೂ ನೀಡುತ್ತಿದ್ದೀರಾ, ನೀವು ನಿಮಗೋಸ್ಕರ ಎಲ್ಲವನ್ನೂ ಮಾಡಿಕೊಳ್ಳುತ್ತಿದ್ದೀರಾ. ಅಂದರೆ ನಿಮಗೋಸ್ಕರ ನೀವು ಹಣವನ್ನು ದಾನವಾಗಿ ನೀಡುತ್ತಿದ್ದೀರಾ. ಪರಮಾತ್ಮ ತಂದೆ ಸ್ವಯಂಗೋಸ್ಕರ ಏನನ್ನೂ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ನಿಮಗೆ ರಾಜಧಾನಿಯನ್ನು ನೀಡುತ್ತಾರೆ. ಅಂದ ಮೇಲೆ ನೀವು ಕೂಡ ನಿಮಗೋಸ್ಕರ ಎಲ್ಲವನ್ನೂ ಮಾಡಿಕೊಳ್ಳುತ್ತೀರಾ. ನಾನೀಗ ನಿಮ್ಮನ್ನು ಇಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ತಮಗಿಂತ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಇಂತಹ ಪರಮಾತ್ಮ ತಂದೆಯನ್ನು ನೀವು ಮರೆತು ಬಿಟ್ಟಿದ್ದೀರಾ. ಅರ್ಧ ಕಲ್ಪ ಪೂಜ್ಯರಾಗಿ ಇರುತ್ತೀರಾ, ಅರ್ಧ ಕಲ್ಪ ಪೂಜಾರಿಗಳಾಗುತ್ತೀರಾ. ಪೂಜ್ಯರಾಗುವುದರಿಂದ ನೀವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ನಂತರ ಪೂಜಾರಿ ಆದಾಗ ದುಃಖಧಾಮಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ಯಾವಾಗ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಜ್ಞಾನದ ಮಾತು ಸಂಗಮ ಯುಗದ ಬ್ರಾಹ್ಮಣರಾದ ನಿಮಗೆ ಮಾತ್ರ ಗೊತ್ತಿದೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ, ಆದರೂ ಕೂಡ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಹೇಗೆ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಾರೋ ಅದೇ ರೀತಿ ನಾವು ಕೂಡ ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಬೇಕು. ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠರಾಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳೇ, ನೀವೀಗ ಬಹಳ ಒಳ್ಳೆಯ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾವ ಮಾತಿನಲ್ಲೂ ಮುನಿಸಿಕೊಳ್ಳಬಾರದು. ಶವದ ಸಮಾನ ಚೆಹರೆಯನ್ನು ಮಾಡಿಕೊಳ್ಳಬಾರದು. ಈಗ ನಿಮ್ಮ ಚೆಹರೆ ಶವದ ಸಮಾನ ಆಗಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಅಂತಹ ಯಾವುದೇ ಪಾಪದ ಕಾರ್ಯವನ್ನು ಮಾಡಬಾರದು. ಚಂಡಿಕಾ ದೇವಿಯ ಮೇಳ ಕೂಡ ನಡೆಯುತ್ತದೆ ತಾನೆ. ಚಂಡೀ ದೇವಿಯ ಜಾತ್ರೆ ಕೂಡ ನಡೆಯುತ್ತದೆ. ಚಂಡಿಕಾ ಎಂದು ಯಾರಿಗೆ ಕರೆಯಲಾಗುತ್ತದೆ? ಯಾರು ಪರಮಾತ್ಮ ತಂದೆಯ ಮತದಂತೆ ನಡೆಯುವುದಿಲ್ಲವೋ ಅವರಿಗೆ ಚಂಡಿ ಎಂದು ಕರೆಯಲಾಗುತ್ತದೆ. ಯಾರು ದುಃಖವನ್ನು ನೀಡುತ್ತಾರೋ ಅಂತಹ ದುಃಖವನ್ನು ನೀಡುವಂತಹ ಚಂಡಿಕೆಯರ ಜಾತ್ರೆ ಕೂಡ ನಡೆಯುತ್ತದೆ. ಮನುಷ್ಯರು ಅಜ್ಞಾನಿಗಳಾಗಿದ್ದಾರೆ, ಆದ್ದರಿಂದ ಈ ಯಾವ ಜ್ಞಾನದ ಮಾತಿನ ಅರ್ಥವನ್ನೂ ತಿಳಿದುಕೊಂಡಿಲ್ಲ. ಯಾರಲ್ಲೂ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಷ್ಟು ಶಕ್ತಿ ಇಲ್ಲ. ಎಲ್ಲರೂ ಖಾಲಿ ಇದ್ದಾರೆ, ಅಂದರೆ ಎಲ್ಲರ ಬುದ್ಧಿಯೂ ಖಾಲಿ ಇದೆ. ಈಗ ತಂದೆಯನ್ನು ನೀವು ಚೆನ್ನಾಗಿ ನೆನಪು ಮಾಡುತ್ತೀರಾ, ಆಗ ತಂದೆಯ ಮೂಲಕ ನಿಮಗೆ ಶಕ್ತಿ ಸಿಗುತ್ತದೆ. ಆದರೆ ನೀವೀಗ ಇಲ್ಲಿ ಕುಳಿತಿದ್ದರೂ ಕೂಡ ನಿಮ್ಮ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆ. ಇಲ್ಲಿ ಇಂತಹ ಅನೇಕ ಮಕ್ಕಳಿದ್ದಾರೆ, ಅವರ ಬುದ್ಧಿಯೋಗ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ಚಿತ್ರಗಳ ಸಮ್ಮುಖಕ್ಕೆ ಹೋಗಿ ಕುಳಿತುಕೊಳ್ಳಿ. ಚಿತ್ರವನ್ನು ನೋಡಿದಾಗ ಬುದ್ಧಿ ಬ್ಯುಸಿಯಾಗಿ ಇರುತ್ತದೆ. ಸೃಷ್ಟಿಚಕ್ರ ಮತ್ತು ಏಣಿಯ ಚಿತ್ರದ ಬಗ್ಗೆ ಅನ್ಯರಿಗೆ ಹೇಗೆ ಜ್ಞಾನವನ್ನು ತಿಳಿಸುವುದು ಎಂದು ಚಿತ್ರದ ಮುಂದೆ ಕುಳಿತು ಮಂಥನವನ್ನು ಮಾಡಬೇಕು. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಸತ್ಯಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇತ್ತು, ಈಗ ಕೋಟ್ಯಾಂತರ ಜನ ಇದ್ದಾರೆ. ಈಗ ಜನಸಂಖ್ಯೆ ಬಹಳಷ್ಟು ವೃದ್ಧಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬ್ರಹ್ಮನ ಮೂಲಕ ಹೊಸ ಜಗತ್ತಿನ ಸ್ಥಾಪನೆಯನ್ನು ಮಾಡಿಸುತ್ತೇನೆ, ಶಂಕರ್ನ ಮೂಲಕ ವಿನಾಶವನ್ನು ಮಾಡಿಸುತ್ತೇನೆ. ಇಂತಿಂತಹ ಮಧುರ ಮಾತನ್ನು ಮಾತನಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಆಗ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ನಿಮ್ಮ ಬಾಯಿ ತನ್ನಷ್ಟಕ್ಕೆ ತಾನೇ ತೆರೆಯುತ್ತದೆ. ನೀವು ಮನೆಯಲ್ಲಿ ಕೂಗುವಾಗ ನಿಮ್ಮ ಬಾಯಿ ತೆರೆಯುತ್ತದೆ, ಆದರೆ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ಏಕೆ ನಿಮ್ಮ ಬಾಯಿ ತೆರೆಯುವುದಿಲ್ಲ? ಎಲ್ಲರಿಗೂ ಚಿತ್ರ ಅಂತೂ ಸಿಕ್ಕೇ ಸಿಗುತ್ತದೆ, ನಿಮ್ಮೆಲ್ಲರಿಗೂ ಚಿತ್ರ ಅವಶ್ಯವಾಗಿ ಸಿಗುತ್ತದೆ. ಆದರೆ ಜ್ಞಾನವನ್ನು ಹೇಳುವ ಸಾಹಸ ನಿಮ್ಮಲ್ಲಿ ಇರಬೇಕು. ನಿಮ್ಮ ಮನೆಯವರ ಕಲ್ಯಾಣವನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಒಂದು ರೂಮ್ನಲ್ಲಿ ಚಿತ್ರವನ್ನು ಹಾಕಿ ಚಿತ್ರದಿಂದ ಒಂದು ರೂಮನ್ನು ಶೃಂಗಾರ ಮಾಡಿ, ಆಗ ನೀವು ಬಹಳಷ್ಟು ಬ್ಯುಸಿಯಾಗಿ ಇರುತ್ತೀರಾ. ಈ ಚಿತ್ರಗಳೇ ನಿಮ್ಮ ಮನೆಯಲ್ಲಿ ಒಂದು ಲೈಬ್ರರಿ ಆಗಿಬಿಡುತ್ತದೆ. ಅನ್ಯರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಚಿತ್ರವನ್ನು ಹಾಕಿ ಶೃಂಗಾರವನ್ನು ಮಾಡಬೇಕು. ಯಾರೇ ಬಂದರೂ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನೀವೀಗ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಪ್ರಜೆಗಳಾಗುತ್ತಾರೆ. ಪರಮಾತ್ಮ ತಂದೆ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಲು ಎಷ್ಟೊಂದು ಯುಕ್ತಿಯನ್ನು ತಿಳಿಸುತ್ತಾರೆ. ನೀವೀಗ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇನ್ನು ಗಂಗಾ ನದಿಯಲ್ಲಿ ಹೋಗಿ ನೀವು ಎಷ್ಟು ಬಾರಿ ಮುಳುಗಿದರೂ ಕೂಡ ನಿಮ್ಮ ವಿಕರ್ಮ ವಿನಾಶ ಆಗುವುದಿಲ್ಲ. ಇದೆಲ್ಲ ಅಂಧಶ್ರದ್ಧೆಯಾಗಿದೆ. ಹರಿದ್ವಾರದಲ್ಲಿ ಸಂಪೂರ್ಣ ನಗರದ ಕೊಳಕು ಗಂಗೆಯಲ್ಲಿ ಹೋಗಿ ಸೇರಿಕೊಳ್ಳುತ್ತದೆ. ಸಮುದ್ರದಲ್ಲೂ ಕೂಡ ಎಷ್ಟೊಂದು ಕಸ ಹೋಗಿ ಸೇರಿಕೊಳ್ಳುತ್ತದೆ. ನದಿಯಲ್ಲಿ ಕಸ ಸೇರಿಕೊಂಡರೆ ನದಿ ಪಾವನರನ್ನಾಗಿ ಮಾಡಲು ಹೇಗೆ ಸಾಧ್ಯ? ನದಿಯಲ್ಲಿ ಸ್ವಯಂ ಕೊಳಕು ಸೇರಿಕೊಂಡಿರುತ್ತದೆ ಅಂದ ಮೇಲೆ ನದಿ ನಮ್ಮನ್ನು ಹೇಗೆ ಪಾವನ ಮಾಡಲು ಸಾಧ್ಯ? ಮಾಯೆ ಎಲ್ಲರನ್ನೂ ಬುದ್ಧಿಹೀನರನ್ನಾಗಿ ಮಾಡಿಬಿಟ್ಟಿದೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆತ್ಮರಾದ ನೀವೇ ಹೇ ಪತಿತ ಪಾವನ ಬನ್ನಿ ಎಂದು ನನ್ನನ್ನು ಕರೆದಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಶರೀರಕ್ಕೆ ಲೌಕಿಕ ತಂದೆಯಂತೂ ಇದ್ದಾರೆ, ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ನಾವು ಪಾವನರಾಗುತ್ತಿದ್ದೇವೆ. ನಾವು ಪಾವನರಾಗುವುದಕ್ಕೋಸ್ಕರ ತಂದೆಯನ್ನು ನೆನಪು ಮಾಡುತ್ತೇವೆ. ಜೀವನ್ ಮುಕ್ತಿಯ ದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡಲು ಸಾಧ್ಯ ಇಲ್ಲ. ಇಷ್ಟು ಸಹಜವಾದ ಮಾತಿನ ಅರ್ಥವನ್ನೂ ಕೂಡ ಯಾರೂ ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಬಾಯಿಂದ ಜ್ಞಾನರತ್ನಗಳೇ ಬರಬೇಕು. ಜ್ಞಾನರತ್ನವನ್ನೇ ನುಡಿಯುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಎಂದು ನಿಮ್ಮ ಬಾಯಿಂದ ಕಲ್ಲಿನ ಸಮಾನ ಶಬ್ದ ಬರಬಾರದು ಮತ್ತು ಮುಳ್ಳಿನ ಸಮಾನ ಶಬ್ದ ಬರಬಾರದು. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಲು ಮತ್ತು ಮನೆಯವರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಮನೆಯನ್ನು ಚಿತ್ರದಿಂದ ಶೃಂಗಾರ ಮಾಡಬೇಕು. ಚಿತ್ರದ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಜ್ಞಾನವನ್ನು ತಿಳಿಸುವುದರಲ್ಲೇ ಬ್ಯುಸಿಯಾಗಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಆಶೀರ್ವಾದವನ್ನು ಬೇಡುವ ಬದಲು ಪರಮಾತ್ಮ ತಂದೆಯ ಶ್ರೇಷ್ಠ ಮತದಂತೆ ನಡೆಯಬೇಕು. ಆ ಪರಮಾತ್ಮ ತಂದೆಗೆ ಬಲಿಹಾರಿ ಆಗಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಹಣವನ್ನು ಕೊಟ್ಟಿದ್ದೇನೆ ಅಥವಾ ನಾನು ಶಿವತಂದೆಯ ಇಷ್ಟೊಂದು ಸೇವೆಯನ್ನು ಮಾಡಿದ್ದೇನೆ ಅನ್ನುವ ಅಭಿಮಾನ ನಮಗೆ ಬರಬಾರದು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯ ಮೂಲಕ ಸಮಯವನ್ನು ಸಮೀಪಕ್ಕೆ ತರುವಂತಹ ಸತತ್ವಂನ ವರದಾನಿಗಳಾಗಿ ನನ್ನತನವನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಅಂದರೆ ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯಲ್ಲಿ ಸ್ಥಿತಾಗಿ ಸಮಯವನ್ನು ಸಮೀಪಕ್ಕೆ ತರುವುದು. ಎಲ್ಲಿ ಸ್ವಯಂನ ದೇಹ ಅಥವಾ ದೇಹದ ಯಾವುದಾದರೂ ವಸ್ತುವಿನಲ್ಲಿ ನನ್ನತನ ಇದ್ದರೆ ಅಲ್ಲಿ ಸಮಾನತೆಯಲ್ಲಿ ಪರ್ಸೆಂಟೇಜ್ ಇರುತ್ತದೆ. ಸಮಾನತೆಯಲ್ಲಿ ಪರ್ಸೆಂಟೇಜ್ ಅಂದರೆ ಅದು ಕೊರತೆಯಾಗಿದೆ ಅಥವಾ ಕಲೆಯಾಗಿದೆ. ಕಲೆ ಇರುವಂತಹ ವಸ್ತುವಿಗೆ ಪರಿಪೂರ್ಣ ವಸ್ತು ಎಂದು ಕರೆಯಲು ಸಾಧ್ಯ ಇಲ್ಲ. ಅದೇ ರೀತಿ ಕಲೆ ಇರುವಂತವರು ಅಥವಾ ಕೊರತೆ ಇರುವಂತವರು ಎಂದು ಪರಿಪೂರ್ಣರಾಗಲು ಸಾಧ್ಯ ಇಲ್ಲ. ಪರಿಪೂರ್ಣರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸದಾ ಲವಲೀನರಾಗಿರಬೇಕು. ಸದಾ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿದ್ದಾಗ ಸಹಜವಾಗಿ ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ ಮತ್ತು ತಂದೆಯ ಸಮಾನ ಮಾಡಲು ಸಾಧ್ಯ ಆಗುತ್ತದೆ. ಬಾಪ್ದಾದ ತಮ್ಮ ಮುದ್ದಿನ ಮತ್ತು ಲವಲೀನ ಆಗಿರುವಂತಹ ಮಕ್ಕಳಿಗೆ ಸದಾ ತತತ್ವಂನ ವರದಾನವನ್ನು ನೀಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಒಬ್ಬರು ಇನ್ನೊಬ್ಬರ ವಿಚಾರಕ್ಕೆ ಗೌರವವನ್ನು ನೀಡಿ, ಆಗ ಸ್ವಯಂನ ರಿಕಾರ್ಡ್ ಬಹಳ ಚೆನ್ನಾಗಿರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯ ಪ್ರಯೋಗವನ್ನು ಮಾಡಿ. ಮನಸ್ಸಾ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮನಸ್ಸು ಮತ್ತು ಬುದ್ಧಿ ವ್ಯರ್ಥವನ್ನು ಯೋಚನೆ ಮಾಡುವುದರಿಂದ ಮುಕ್ತ ಆಗಿರಬೇಕು. ಮನ್ಮನಾಭವದ ಮಂತ್ರದ ಸಹಜ ಸ್ವರೂಪ ಆಗಬೇಕು. ಯಾವ ಶ್ರೇಷ್ಠ ಆತ್ಮರ ಮನಸ್ಸು ಅಂದರೆ ಸಂಕಲ್ಪ ಶ್ರೇಷ್ಠ ಆಗಿದೆಯೋ, ಶಕ್ತಿಶಾಲಿ ಆಗಿದೆಯೋ, ಶುಭ ಭಾವನೆ ಶುಭ ಕಾಮನೆಯಿಂದ ಸಂಪನ್ನ ಆಗಿದೆಯೋ ಅವರು ಮನಸ್ಸಿನ ಮೂಲಕ ಶಕ್ತಿಯನ್ನು ದಾನವಾಗಿ ನೀಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.